ಸ್ನೇಹಿತರೆ, ಈಗ ಶನಿವಾರ ದಿನ ಆಚರಣೆ ಮಾಡ್ತಾ ಇರುವಂಥ ಇಂದಿರಾ ಏಕಾದಶಿ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಪಿತೃಪಕ್ಷದಲ್ಲಿ ಬರುವಂಥ ಈ ಏಕಾದಶಿಗೆ ಇಂದಿರಾ ಏಕಾದಶಿ ಅಂತ ಹೇಳಿ ಕರೀತಾರೆ. ಯಾಕಂದರೆ ಮೋಕ್ಷ ಪ್ರಾಪ್ತಿಗಾಗಿ ಈ ಏಕಾದಶಿ ದಿವಸ ತಮ್ಮ ಪಿತೃಗಳಿಗೆ ಮೋಕ್ಷ ಸಿಗಲಿ ಅಂತ ಹೇಳಿ ಬೇಡಿಕೊಂಡು ಉಪವಾಸಗಳನ್ನು ಮಾಡಿ ಭಗವಂತನಲ್ಲಿ ಅನನ್ಯವಾಗಿ ಬೇಡಿಕೊಂಡಾಗ ತಮ್ಮ ಪಿತೃಗಳು ಯಾವುದೇ ಯೋನಿಗಳಲ್ಲಿ ಜನಿಸಿ ನಾನಾ ತರಹದಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ ಆ ಪಿತೃಗಳಿಗೆ ಮೋಕ್ಷ ದೊರಕ್ತದ ಅಂಥೇಳಿ ಆ ಒಂದು ಏಕಾದಶಿಯನ್ನು ಇಂದಿರಾ ಏಕಾದಶಿ ಅಂಥೇಳಿ ಕರೀತಾರೆ. ಪ್ರತಿಯೊಂದು ಏಕಾದಶಿಗೂ ಅದರದ್ದೇ ಮಹತ್ವ ಇರುವ ಹಾಗೆ ಈ ಏಕಾದಶಿಗೂ ಕೂಡ ಬಹಳನೇ ಮಹತ್ವದ. ಇದು ಪದ್ಮಪುರಾಣದಲ್ಲಿ ಬರುವಂತಹ ಕಥೆಯನ್ನು ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ. ಯುಧಿಷ್ಠಿರ ಶ್ರೀಕೃಷ್ಣ ದೇವರಿಗೆ ಕೇಳ್ತಾ ಇದ್ದಾನೆ, ಇಂದಿರಾ ಏಕಾದಶಿಯ ಮಹತ್ವ ಏನು ಅಂಥೇಳಿ. ಆಗ ಶ್ರೀಕೃಷ್ಣ ದೇವರು ಹೇಳ್ತಾ ಇದ್ದಾರೆ, ಕೇಳು ಯುಧಿಷ್ಠಿರ, ಸತ್ಯಯುಗದಲ್ಲಿ ಮಾಹಿಷ್ಮತಿ ಎಂಬ ನಗರದಲ್ಲಿ ಇಂದ್ರಸೇನ ಅನ್ನುವ ಒಬ್ಬ ರಾಜ ಇರ್ತಾನೆ. ಆ ರಾಜ ಧರ್ಮ ಪರಿಪಾಲನೆಯಲ್ಲಿ ಹೆಸರುವಾಸಿಯಾಗಿರ್ತಾನೆ. ಹೀಗಿರಬೇಕಾದ್ರೆ ಅವನ ಆಡಳಿತದಲ್ಲಿ ಪ್ರಜೆಗಳು ತುಂಬ ಸುಖವಾಗಿದ್ದರು. ರಾಜ್ಯದಲ್ಲಿ ಧರ್ಮ ಕರ್ಮ ಕಾರ್ಯಗಳನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಮ್ಮೆ ನಾರದರು ಇಂದ್ರಸೇನ ದರ್ಬಾರಕ್ಕೆ ಬರ್ತಾರೆ. ಆಗ ನಾರದ ಮುನಿಗಳಿಗೆ ವಂದಿಸಿದಂಥ ಇಂದ್ರಸೇನ ಅವರಿಗೆ ಅವರ ಬಂದಂಥ ಉದ್ದೇಶ ಏನು ಅಂತ ಕೇಳ್ತಾನೆ. ಯಾಕಂದರೆ ಯಾರೇ ಮಹಾತ್ಮರು ಇನ್ನೊಬ್ಬರ ಹತ್ರ ಬರಬೇಕು ಅಂದರೆ ಏನೋ ಆದರೂ ಉದ್ದೇಶ ಇಟ್ಕೊಂಡು ಬರ್ತಾರೆ ಅನ್ನೋದು ಒಂದು ಪ್ರತೀತಿ. ಅದಕ್ಕಾಗಿ ನಾರದರೆ ಕೇಳ್ತಾನೆ, ತಾವು ಬಂದಂಥ ಉದ್ದೇಶ ಏನು ಅಂತ ಅಂದಾಗ ಆಗ ನಾರದರು ಹೇಳ್ತಾರೆ, ನಾನು ನಿನ್ನ ಮರಣ ಹೊಂದಿದಂಥ ತಂದೆಯ ಒಂದು ಸಂದೇಶವನ್ನು ತಂದಿದ್ದೇನೆ. ಯಾಕಂದರೆ ನಾನು ಕಾರ್ಯನಿಮಿತ್ತ ಯಮನ ಬಳಿ ಹೋದಾಗ ಆ ಯಮಲೋಕದಲ್ಲಿ ನಿನ್ನ ತಂದೆ ಅತ್ಯಂತ ಕಷ್ಟವನ್ನು ಪಡ್ತಾ ಇದ್ದಾರೆ. ಅದಕ್ಕಾಗಿ ಆ ತಂದೆಯ ಆ ಕರುಣಾಜನಕ ಸ್ಥಿತಿಯನ್ನು ತಿಳಿದು ನನಗೆ ಬಹಳನೇ ಬೇಸರ ಆಯಿತು. ಇದನ್ನು ಕೇಳಿದಂಥ ಇಂದ್ರಸೇನ, ಹಾಗಾದರೆ ನನ್ನ ತಂದೆಗೆ ಮೋಕ್ಷ ದೊರಕಬೇಕು ಅಂದರೆ ನಾನು ಏನು ಮಾಡಬೇಕು ಅಂತ ಕೇಳಿದಾಗ ನಾರದ ಹೇಳ್ತಾರೆ, ಅಶ್ವಿನಿ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಆ ದಿನ ಉಪವಾಸವನ್ನು ಮಾಡಿ ನಿನ್ನ ಪಿತೃವಿಗೆ ಮೋಕ್ಷ ದೊರಕಲಿ ಅಂಥೇಳಿ ಭಗವಂತನಲ್ಲಿ ಅನನ್ಯವಾಗಿ ಬೇಡ್ಕೊಳ್ಬೇಕು ಅಂಥೇಳಿ. ಮುಂದೆ ನಾರದರ ಅಣತಿಯಂತೆ ಸಂಕಲ್ಪಪೂರ್ವಕವಾಗಿ ಇಂದ್ರಸೇನ ಏಕಾ ಏಕಾದಶಿ ವ್ರತ ಆಚರಣೆಯನ್ನು ಮಾಡಿ ನಂತರ ತನ್ನ ತಂದೆಗೆ ಮೋಕ್ಷ ಪ್ರಾಪ್ತಿಯಾಗುವಂತೆ ಮಾಡ್ತಾನೆ. ಅದಕ್ಕಾಗಿ ಈ ಇಂದಿರಾ ಏಕಾದಶಿ ಬಹಳನೇ ಮಹತ್ವ ಪಡೆದಿದೆ. ನೀವು ಕೂಡ ಯಥಾಶಕ್ತಿ ಉಪವಾಸವನ್ನು ಮಾಡಿ ನಿಮ್ಮ ಪಿತೃಗಳು, ಬರೀ ತಂದೆ ತಾಯಿ ಮಾತ್ರ ಪಿತೃಗಳಲ್ಲ, ಪೂರ್ವಜರು, ಅಜ್ಜ ಅಜ್ಜಿ, ಇವರು ನಿಮ್ಮ ಪೂರ್ವಜರು ಯಾರೇ ಸಂಕಷ್ಟಗಳಿಂದ ನರಳ್ತಾ ಇದ್ದರೆ ಅದು ಕೂಡ ನಿಮಗೆ ನೋವನ್ನು ತಂದುಕೊಡ್ತದೆ ಅಥವಾ ನಿಮ್ಮ ಕುಟುಂಬಕ್ಕೆ ತೊಂದರೆ ಆಗ್ತಿರ್ತದೆ. ಅದಕ್ಕಾಗಿ ನಿಮ್ಮ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸುವಂತೆ ಭಗವಂತ ಬೇಡಿಕೊಂಡು ಯಥಾಶಕ್ತಿ ಉಪವಾಸ ಮಾಡಿ ಆ ದಿನ ಪೂಜೆಯನ್ನು ಮಾಡಿರಿ. ಪೂರ್ಣ ವಿವರವಾಗಿ ನಾನು ನಿಮಗೆ ಹೇಳ್ತೇನೆ. ಈ ಸಲ ಏಕಾದಶಿ ಇಪ್ಪತ್ತೆಂಟನೇ ತಾರೀಕು ಶನಿವಾರ, ಆಶ್ಲೇಷ ನಕ್ಷತ್ರ, ಸಿದ್ಧಯೋಗ, ಬಾಲವಕರಣದಲ್ಲಿ ಪ್ರಾಪ್ತಿಯಾಗಲಿಗತ್ತದ. ಪ್ರತಿ ಸಲ ಹೇಳ್ದಾಗೆ ಏಕಾದಶಿ ತಿಥಿ ಮೂರು ದಿವಸದ ವ್ರತ ಅಂಥೇಳಿ, ದಶಮಿ, ಏಕಾದಶಿ, ದ್ವಾದಶಿ. ಏಕಾದಶಿ ಹಿಂದಿನ ದಿವಸ ದಶಮಿ ಅಂದರೆ ಶುಕ್ರವಾರ ದಿವಸ ದಶಮಿ ಅದ. ಆ ದಿವಸ ಏಕಭುಕ್ತ ಅಂತ ಹೇಳ್ತೀವಿ, ಅಂದರೆ ಒಂದು ಹೊತ್ತು ಊಟವನ್ನು ಮಾಡಬೇಕು. ಇನ್ನೊಂದು ರಾತ್ರಿ ನೀವೇನಾದರೂ ತಿಂಡಿ ತಿನ್ಬಹುದು. ಏಕಾದಶಿ ಶನಿವಾರ ದಿವಸ ಯಥಾಶಕ್ತಿ ನಿಮಗೆ ಯಾವ ರೀತಿ ಉಪವಾಸ ಮಾಡಬೇಕು ಅನಿಸುತ್ತೋ ಆ ರೀತಿ ಉಪವಾಸ ಮಾಡ್ಬೋದು. ಹಾಲು ಹಣ್ಣು ತೆಗೆದುಕೊಂಡು ಉಪವಾಸ ಮಾಡ್ಬೋದು, ಎಳ್ನೀರು ಕುಡಿದು ಉಪವಾಸ ಮಾಡ್ಬೋದು, ಅಥವಾ ಜ್ಯೂಸು ಹಣ್ಣು ಇವನ್ನೆಲ್ಲ ಕುಡಿದು ಹಣ್ಣು ತಿಂದು ಉಪವಾಸ ಕೂಡ ಮಾಡ್ಬೋದು. ಇಲ್ಲಾಂದರೆ ಅವಲಕ್ಕಿ ತಿಂದು ಉಪವಾಸ ಮಾಡ್ತೀನಿ ಅಂದರೆ ಹಾಗೂ ಮಾಡ್ಬೋದು. ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನಿಮಗೆ ಯಥಾಶಕ್ತಿ ಉಪವಾಸ ಆ ರೀತಿ ಉಪವಾಸವನ್ನು ಮಾಡಿ ಭಗವಂತನಲ್ಲಿ ಅನನ್ಯವಾಗಿ ಬೇಡ್ಕೊಳ್ಬೇಕು. ಆ ದಿನ ಹತ್ತು ಶಂಖ ಹತ್ತು ಚಕ್ರವನ್ನು ಹಾಕಬೇಕು. ಅಂದರೆ ಭಗವಂತನ ದಶ ಅವತಾರಗಳನ್ನು ಸ್ಮರಣೆ ಮಾಡ್ತಾ ಅನುಸಂಧಾನವನ್ನು ಮಾಡ್ತಾ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಹತ್ತು ಶಂಖ ಹತ್ತು ಚಕ್ರವನ್ನು ಹಾಕಬೇಕು. ಆ ದಿನ ನಿಮ್ಮ ಮನೆಯಲ್ಲಿ ಯಾವ ಫೋಟೋ ಅದನ್ನು ವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇದ್ದರೂ ಅಕಸ್ಮಾತ್ ಇಲ್ಲ ಅಂದರೆ ಒಂದು ಕೃಷ್ಣ ದೇವರನ್ನ ಒಂದು ಬಟ್ಲಲ್ಲಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಇರಿಸಿ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಇರಿಸಿ ಪೂಜೆಯನ್ನು ಮಾಡಬೇಕು. ಒಂದು ಸಣ್ಣ ಸಂಕಲ್ಪದ ಸಂಕಲ್ಪ ಕೂಡ ಹೇಳ್ಕೊಡ್ತೀನಿ. ಮೊದಲನೇದಾಗಿ ದಶಮಿ ದಿವಸ ಸಾಯಂಕಾಲ ದೀಪ ಹಚ್ಚಬೇಕಾದ್ರೆ ಸಂಕಲ್ಪ ಮಾಡ್ಕೊಳ್ಬೇಕು. ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವಿ ದೇವೇಶ ನಿರ್ವಿಘ್ನಂ ಕುರು ಕೇಶವ. ಮೂರು ದಿವಸದ ಈ ವ್ರತಕ್ಕೆ ನಾನು ಅಣಿಯಾಗ್ತಾ ಇದ್ದೇನೆ, ಅದಕ್ಕೆ ನನಗೆ ಯಶಸ್ಸನ್ನು ಕೊಡು, ನನ್ನ ಆರೋಗ್ಯವನ್ನು ಕಾಪಾಡು, ಯಾವುದೇ ಒಂದು ನಿರ್ವಿಘ್ನ ಇಲ್ಲದೆ ಈ ಏಕಾದಶಿ ವ್ರತ ಆಚರಣೆ ಮಾಡುವಂತೆ ನನಗೆ ಅನುಗ್ರಹಿಸುವಂತ ಬೇಡ್ಕೊಳ್ಬೇಕು. ನಂತರ ಮಾರನೇ ದಿವಸ ಬೆಳಗ್ಗೆ ಬೇಗ ಎದ್ದು ದೇವರ ಹತ್ರ ಕೈ ಮುಗಿದು ಬೇಡ್ಕೊಳ್ಬೇಕು. ಏಕಾದಶಂ ನಿರಾಹಾರ ಸ್ಥಿತ್ವಾ ಹನಿ ಹೇ ಪ್ರಂ ಭೋಕ್ಷಾಮಿ ಪುಂಡರೀಕಾಕ್ಷ ಶರಣಮ್ಮೆ ಭವಾಚ್ಯುತ ಅಂಥೇಳಿ. ನಂತರ ಏಕಾದಶಿ ದಿವಸ ಪೂಜೆಯನ್ನು ಮಾಡಬೇಕಾದ್ರೆ ಭಗವಂತನಲ್ಲಿ ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಯಾವ ರೀತಿಯಾಗಿ ಏಕಾದಶಿ ವ್ರತ ಆಚರಣೆಯನ್ನು ಮಾಡ್ತಾ ಇದ್ದೀರಿ ಅಂದರೆ ಪೂರ್ಣ ಉಪವಾಸನೋ, ಹಾಲು ಹಣ್ಣು ತೆಗೆದುಕೊಂಡು ಏನೋ ಒಂದು ನಿಮಗೆ ಯಾವ ರೀತಿ ನಿಮ್ಮ ಆರೋಗ್ಯಕ್ಕೆ ಸರಿ ಹೊಂದುತ್ತದೋ ಆ ರೀತಿ ಉಪವಾಸವನ್ನು ಮಾಡ್ತೀನಿ ಅಂತ ಮನಸ್ಸಿನಲ್ಲಿ ಮಾಡಿಕೊಂಡು ಪೂಜೆ ಕುಳಿತುಕೊಂಡಾಗ ಈ ಒಂದು ಸಂಕಲ್ಪ ಮಾಡಿಕೊಳ್ಬೇಕು. ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯುರಾರೋಗ್ಯ ಸಿದ್ಧ್ಯರ್ಥಂ ಮನೋವಾಂಛಾ ಸಿದ್ಧ್ಯರ್ಥಂ ದುರಿತೋಪಶಾಂತ್ಯರ್ಥಂ ಸಮಸ್ತ ಮಂಗಳವಾಪ್ತ್ಯರ್ಥಂ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಇಂದಿರಾ ಏಕಾದಶಿ ನಿಮಿತ್ತ ಸಮಸ್ತ. ಇಲ್ಲಿ ನಿಮ್ಮ ಅಜ್ಜ ಅಜ್ಜಿ ತಂದೆ ತಾಯಿ ಯಾರು ತೀರ್ಕೊಂಡಾರೋ ಅವರ ಹೆಸರನ್ನು ಹೇಳಿಕೊಂಡು ಪಿತೃವರ್ಗ ಮೋಕ್ಷ ಪ್ರಾಪ್ತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಇಂದಿರಾ ಏಕಾದಶಿ ವ್ರತಮಹಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಈ ರೀತಿಯಾಗಿ ರಂಗವಲೆಯನ್ನೆಲ್ಲ ಹಾಕಿ ದೇವರನ್ನು ಲಕ್ಷ್ಮೀ ಸಹಿತ ವಿಷ್ಣು ತಬ್ಬ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಯಥಾವಿಧಿಯಾಗಿ ಮಾಡಿಕೊಳ್ಬೇಕು. ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ದೇವರ ಸ್ಮರಣೆಯನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿ ಪ್ರತಿ ಸಲ ಹೇಳಿದಾಗೆ ಪೂಜೆಯನ್ನು ಮಾಡಬೇಕು. ಇನ್ನೂ ಆ ದಿನ ವಿಶೇಷವಾಗಿ ನಿಮ್ಮ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸುವಂತ ಬೇಡ್ಕೊಂಡು ಕೆಲವು ದಾನಗಳದ ದಾನಗಳನ್ನ ಹೇಳ್ತೀನಿ. ಒಂದು ವಿಶೇಷವಾದ ಶ್ಲೋಕ ಅದ. ಬಹಳ ಜನರಿಗೆ ಇಷ್ಟ ಆದರೆ ಮಾತ್ರ ನಾನು ಮುಂದಿನ ವಿಡಿಯೋವನ್ನು ಹಾಕ್ತೀನಿ, ಶ್ಲೋಕ ಕೂಡ ಹೇಳ್ಕೊಡ್ತೀನಿ. ಯಾಕಂದರೆ ಸರ್ವ ಅಭಿಷ್ಟಕರವಾದಂಥ ದಾನವನ್ನು ಮಾಡ್ತಿರಬೇಕು. ಇಂಥ ದಾನದಿಂದ ಶಾರೀರಿಕ ಕ್ಲೇಶ ಕಳೀತದಂತ. ಅಷ್ಟೇ ಅಲ್ಲ, ನಾವು ಮಾಡಿದಂಥ ದಾನ ಧರ್ಮಗಳು ನಮ್ಮ ಪೂರ್ವಜರಿಗೂ ಒಳ್ಳೆಯ ಫಲವನ್ನು ಕೊಡ್ತದೆ. ಮಂದ್ ಮುಂದೆ ಹುಟ್ಟುವಂಥ ಪುತ್ರ ಪೌತ್ರರಿಗೂ ಕೂಡ ಒಳ್ಳೆಯ ಒಂದು ಫಲವನ್ನು ತಂದು ಕೊಡ್ತದೆ. ಅದಕ್ಕೆ ದಾನ ಮಾಡಿದ ಮನಿ ಎಂದು ಯಾವುದಕ್ಕೂ ಕೊರತೆ ಇರುವುದಿಲ್ಲ ಅಂತ ಹೇಳ್ತಾರೆ. ಆ ರೀತಿಯಾಗಿ ದಾನಕ್ಕೆ ಬಹಳನೇ ಮಹತ್ವದ. ಮುಂದೆ ದಾನದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಒಂದು ವಿಶೇಷವಾದ ಶ್ಲೋಕ ಅದ, ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.